ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವರ್ಧಂತೋತ್ಸವ, ಮಂತ್ರಾಲಯದಲ್ಲಿ ಲಕ್ಷಾಂತರ ಭಕ್ತರ ದರ್ಶನ, ಕೆಂಗೇರಿಯಲ್ಲಿ ಸಹಸ್ರಾರು ಭಕ್ತರ ದರ್ಶನ ಕುರಿತಂಥ ಒಂದು ಸಣ್ಣ ವರದಿ ಭಕ್ತರ ಗಮನಕ್ಕೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ 7ನೇ ದಿನದಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಮಹೋತ್ಸವವನ್ನು ಆಚರಿಸಲಾಗುತ್ತೆ. ಈ ಬಾರಿ 430ನೆಯ ವರ್ಧಂತಿ ಮಹೋತ್ಸವ. ವರ್ಧಂತಿ ಅಂತ ಹೇಳಿದ್ರೆ ಜನ್ಮದಿನ, ಏನು ಆಡು ಭಾಷೆಯಲ್ಲಿ ಹೇಳುವುದಾದರೆ ಹುಟ್ಟಿದ ಹಬ್ಬ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಹುಟ್ಟಿದ ಹಬ್ಬವನ್ನು ವರ್ಧಂತೋತ್ಸವ ಅನ್ನುವ ಹೆಸರಿನಲ್ಲಿ ಆಚರಣೆಯನ್ನು ಮಾಡಲಾಗ್ತದೆ. ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನವಾಗಿರ್ತಕ್ಕಂಥ ಮಂತ್ರಾಲಯದಲ್ಲಿ ಅತ್ಯಂತ ಅದ್ಧೂರಿಯಾಗಿ ವರ್ಧಂತೋತ್ಸವದ ಆಚರಣೆಯಾಗಿದೆ. 7 ದಿನಗಳ ಕಾಲ ನಿರಂತರವಾಗಿ ಒಂದಿಲ್ಲ ಒಂದು ಕಾರ್ಯಕ್ರಮಗಳ ಜೊತೆಯೊಳಗೆ ಮಾರ್ಚ್ 6ನೇ ತಾರೀಕು ವರ್ಧಂತೋತ್ಸವವನ್ನು ಭಕ್ತಿ ಭಾವದಿಂದ ಆಚರಿಸಲಾಗಿದೆ. ಲಕ್ಷಾಂತರ ಭಕ್ತರು ವರ್ಧಂತೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಒಂದು ಭಾಗ ಅದಾದರೆ ಇನ್ನೊಂದು ಭಾಗ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿಯೂ ಕೂಡ ವರ್ಧಂತೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆಯಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಸಾಮಾನ್ಯ ಭಕ್ತರ ಅನಿಸಿಕೆ ಅಂತ ಹೇಳಿದ್ರೆ, ಕೆಂಗೇರಿ ಉಪನಗರದಲ್ಲಿ 41 ವರ್ಷಗಳಿಗೂ ಅತಿ ಹೆಚ್ಚು ಕಾಲದಿಂದ ವಾಸವಾಗಿದ್ದೇವೆ, 41 ವರ್ಷಗಳಿಂದ ನೋಡಿರದಷ್ಟು ಜನವನ್ನು ಇಂದು ನಾವು ನೋಡಿದ್ದೇವೆ ಅನ್ನುವಂಥ ಮಾತುಗಳನ್ನು ಆಡಿದರು. ಕೆಂಗೇರಿ ಉಪನಗರದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಮಠದೊಳಗೆ ಬೆಳಗ್ಗೆಯಿಂದ ನಿರಂತರವಾಗಿ ಒಂದಿಲ್ಲ ಒಂದು ಕಾರ್ಯಕ್ರಮದ ಜೊತೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಹೋಗ್ತಾ ಇದ್ರು. ಬೆಳಗ್ಗೆ ಸಹಸ್ರಾರು ಸಂಖ್ಯೆಯ ಭಕ್ತರನ್ನು ನೋಡಿದ ನಂತರ ಸಂಜೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇನ್ನೂ ಆಗಮಿಸಬಹುದು, ಭಕ್ತರಿಗೆ ಗುರು ರಾಘವೇಂದ್ರ ಸ್ವಾಮಿಗಳವರ ದರ್ಶನವನ್ನು ಪಡೀಲಿಲ್ಲ ಅನ್ನುವಂತಹ ಬೇಸರವಾಗಬಾರದು ಅಂತ ಹೇಳಿ ಸರದಿ ಸಾಲಿನಲ್ಲಿ ಬಂದು ದರ್ಶನವನ್ನು ಪಡೆಯೋದಕ್ಕೆ ಪ್ರಪ್ರಥಮ ಬಾರಿಗೆ ಅದರ ವ್ಯವಸ್ಥೆಯನ್ನು ಮಾಡಿದ್ವಿ. ಆ ವ್ಯವಸ್ಥೆ ಸರಿಸುಮಾರು 3-4 ಕಿಲೋಮೀಟರ್ ದೂರದವರೆಗೆ ಸರತಿ ಸಾಲು ಇತ್ತು ಅನ್ನುವಂಥದ್ದು ವಿಶೇಷವಾಗಿತ್ತು.
ರಾತ್ರಿ 9:30 10 ಗಂಟೆಯವರೆಗೂ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಆದಾಗಿಯೂ ಕೂಡ ಭಕ್ತರು ಇನ್ನೂ ಆಗಮಿಸ್ತಾನೇ ಇದ್ದರು. ಸರತಿ ಸಾಲು ಕಡಿಮೆ ಆಗಲಿಲ್ಲ. ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಇಲಾಖೆಯ ಅನೌಪಚಾರಿಕ ವರದಿಯನ್ನು ಆಧರಿಸಿ ನೀಡುವುದಾದರೆ ಸರಿಸುಮಾರು 15,000 ರಿಂದ 17,000 ಭಕ್ತರು ನಿನ್ನೆ ದರ್ಶನವನ್ನು ಪಡೆದಿದ್ದಾರೆ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ. ನಿಜಕ್ಕೂ ಇದು ಒಂದು ಕಡೆಗೆ ಅತ್ಯಂತ ಆನಂದದ ಸಂಗತಿ ಅಂತ ಹೇಳಬಹುದು. ಮಠದ ಸಿಬ್ಬಂದಿಗಳು ಅನೇಕರು ಹೇಳ್ತಾ ಇದ್ದಂಥ ಮಾತು, ನಾವು ಬಂದು 40 ವರ್ಷವಾದರೂ ಇಷ್ಟೊಂದು ಭಕ್ತರು ಬಂದಿದ್ದನ್ನು ನೋಡಿಲ್ಲ, ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ ಅನ್ನುವಂಥದ್ದು ಮೆಚ್ಚುಗೆಗೆ ಪಾತ್ರವಾದಂಥದ್ದು. ಬೆಳಗ್ಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಯೊಳಗೆ ಫಲ ಪಂಚಾಮೃತವೂ ಕೂಡ ನಡೀತು. ಬೃಂದಾವನಕ್ಕೆ ರಾಯರ ಅಷ್ಟಾಕ್ಷರ ಹೋಮ ನಡೀತು. ಸಂಜೆ ವೀಣಾವಾದನದ ಕಾರ್ಯಕ್ರಮವಿತ್ತು. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮದ ಸಂಘಟನೆಯನ್ನು ಕೆಂಗೇರಿ ಉಪನಗರದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಟ್ರಸ್ಟಿಗಳು ಆಯೋಜನೆಯನ್ನು ಮಾಡಿದರು.
ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ HS Sudhindra Kumar, ಉಳಿದ ಪದಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀನಿವಾಸರಾವು, ಸುಧೀಂದ್ರ ಭಾರದ್ವಾಜು, ಜಯಸಿಂಹಾಚಾರು, ಗುರುರಾಜ್ ಮುಜುಮ್ದಾರು, ರಾಘವೇಂದ್ರ ರಾವ್ ಸೇರಿದಂತೆ ಹಲವು ಟ್ರಸ್ಟಿಗಳು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದರು. ಬಂದಂಥ ಭಕ್ತರುಗಳು ಅತ್ಯಂತ ಸಂತಸವನ್ನು ವ್ಯಕ್ತಪಡಿಸಿದಂಥದ್ದು. ಬೆಳ್ಳಿಯ ರಜತ ರಥೋತ್ಸವ ಸೇರಿದಂತೆ ವಿವಿಧ ರಥೋತ್ಸವಗಳು ಕೂಡ ನಡೆದಂಥದ್ದು. ಈ ಬಾರಿ ರಥೋತ್ಸವದ ಸೇವಾಕರ್ತರು ಅತಿ ಹೆಚ್ಚಾಗಿದ್ದಂಥದ್ದು. ಸಂಜೆ ಪ್ರಸಾದ ವಿನಿಯೋಗದ ಕಾರ್ಯಕ್ರಮವೂ ಕೂಡ ಆಯೋಜನೆಗೊಂಡಿತ್ತು. ಒಟ್ಟಾರೆಯಾಗಿ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದೊಳಗೆ ನಡೆದಂತಹ ವರ್ಧಂತೋತ್ಸವದ ಕಾರ್ಯಕ್ರಮ ಏನಿದೆ, ಬೃಂದಾವನಕ್ಕೆ ನಡೆಸಿಕೊಟ್ಟಂತಹ ಒಂದು ಅಲಂಕಾರದಿಂದ ಹಿಡಿದು ಪ್ರತಿಯೊಂದು ಕೂಡ ಭಕ್ತರ ಮನಸೋರೆಗೊಂಡಿತ್ತು ಅನ್ನುವಂಥದ್ದು. ಇನ್ನು ಮಂತ್ರಾಲಯದಲ್ಲಿನ ವಿಚಾರ ಹೇಳಲೇಬೇಕಾಗಿಲ್ಲ. ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ನೇತೃತ್ವದೊಳಗೆ ನಡೆದಂಥ ವರ್ಧಂತೋತ್ಸವ ಎಲ್ಲರ ಕಣ್ಮನ ಸೆಳೆಯಿತು. ಅದೇ ರೀತಿ ಬೆಂಗಳೂರಾಗ್ಬೋದು, ಬೇರೆ ಬೇರೆ ಊರಿನಲ್ಲಿಯೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದೊಳಗೆ ಅವರದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯೊಳಗೆ ವರ್ಧಂತೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಡೆದಿರ್ತಕ್ಕಂಥದ್ದು. ಈ ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.